Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆ ತನಕನೂ ನೋಡಿ. ನಾನಿವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ತಿಂಡಿಗೆ ಅಂದ್ಬಿಟ್ಟು dose ಮಾಡಿಕೊಂಡು ಅದ್ರ ಜೊತೆ ಆಲೂಗೆಡ್ಡೆ ಪಲ್ಯನ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಕಾಂಬಿನೇಷನು ಅಂತ ಅದಕ್ಕೂ ಕೂಡ ಎಲ್ಲನೂ ರುಬ್ಬಿಟ್ಕೊಂಡಿದ್ದೀನಿ. ನಾನು ಈ ರೀತಿ ರುಟೀನ್ ವ್ಲಾಗೆಲ್ಲ ಶೇರ್ ಮಾಡಿ ಒನ್ ವೀಕೆ ಆಗೋಯಿತು. ಕರೆಕ್ಟಾಗಿ ವ್ಲಾಗ್ನೂ ಕೂಡ ಹಾಕೋಕ್ಕಾಗಲಿಲ್ಲ ಅಂತ ಅಂದರೆ ರೈಟಿಂಗಲ್ಲಿ ಬರೆದು ಕೂಡ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ನಾನು ಇನ್ಮೇಲೆ ಪ್ರತಿದಿನ ಅಂತ ಅಂದರೆ ಈ ರೀತಿ ಒಂದು ವ್ಲಾಗು ಮತ್ತು ರೈಟಿಂಗಲ್ಲಿ ಬರೆದು ಒಂದು ವ್ಲಾಗು, ಎರಡು ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಗ್ತಿದೆ, ಸ್ವಲ್ಪನಾದರೂ ಯೂಸ್ ಆಗ್ತಿದೆ ಅಂದರೆ ಪ್ಲೀಸ್ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಎರಡೂ ಕೂಡ ಮೋಟಿವೇಶನಲ್ ವ್ಲಾಗ್ಗಳೇ. ನಿಮ್ಗೆ ಏನಾದರೂ ಸ್ವಲ್ಪ ಇಷ್ಟ ಆಗ್ತಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇವತ್ತಿನ ಟಾಪಿಕ್ ಏನು ಅಂತ ಅಂದರೆ, ಒಬ್ಬ ಹೌಸ್ ವೈಫ್ ಆಗಿ, ಗೃಹಿಣಿಯಾಗಿ ನಾವೆಷ್ಟೇ ಕೆಲಸ ಮಾಡಿದ್ರೂ ಕೂಡ ರೆಸ್ಪೆಕ್ಟ್ ಅನ್ನೋದು ಸ್ವಲ್ಪ ಕಮ್ಮಿ. ಅಂದರೆ ಇವಾಗ ಹೊರಗಡೆ ಹೋಗಿ ಕೆಲಸ ಮಾಡೋರಿಗೆ ಹೋಲಿಸ್ಕೊಂಡಾಗ ನಮಗೊಂದು ಸ್ವಲ್ಪ ರೆಸ್ಪೆಕ್ಟ್ ಕಮ್ಮಿ, ಅಂದರೆ ಮಾತಾಡೋದಾಗಿರ್ಬೋದು ಈ ರೀತಿ ಎಲ್ಲ ಕಡಿಮೆ ಇರುತ್ತೆ ಅಂತ ತುಂಬ ಜನ ಹೌಸ್ ವೈಫು ಈ ರೀತಿ ಥಿಂಕ್ ಮಾಡೇ ಮಾಡಿರ್ತೀವಿ ಅಲ್ವಾ. ಅಂದರೆ ಹೊರಗಡೆ ಹೋಗೋರಿಗೆ ಒಂದು ರೀತಿ, ನಾವೇನೋ ಮನೇಲಿ ಕೆಲಸ ಮಾಡ್ತಿದ್ದೀವಿ ಅಂದಾಗ ನಮಗೊಂದು ರೀತಿ ಸಪೋರ್ಟ್ ಅನ್ನೋದೇ ಇರೋದಿಲ್ಲ ಅನ್ನೋ ಥಿಂಕಿಂಗ್ ಅಂತೂ ಬಂದೇ ಬಂದಿರುತ್ತೆ. ಈ ರೀತಿ ಇದ್ದಾಗ ನಾವು ಮನೇಲಿದ್ದರೂ ಕೂಡ ನಮ್ಮ ರೆಸ್ಪೆಕ್ಟ್ನ ನಾವು ಯಾವ ರೀತಿ ಜಾಸ್ತಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಏನು ಅಂತ ಅಂದರೆ, ನಾವು ಮನೇಲಿದ್ದೀವಿ ಅಂತ ಅಂದಾಗ ಮನೇಲಿರೋ ಫ್ಯಾಮಿಲಿ ಮೆಂಬರ್ಸ್ನ ಕೇರಿಂಗ್ ಮಾಡುವಂಥ ಗುಣ ಇರಬೇಕು ನಮಗೆ. ಕಾಳಜಿ ಮಾಡಿಕೊಂಡು ಮುಂದೆ ಹೋಗುವಂಥ ಗುಣ ಇದ್ದಾಗ ರೆಸ್ಪೆಕ್ಟ್ ಅನ್ನೋದು ತಾನಾಗೆ ಬಂದುಬಿಡುತ್ತೆ. ಇವಾಗ ಅಮ್ಮಂಗೆ ಯಾಕೆ ನಾವು ಅಷ್ಟೊಂದು ರೆಸ್ಪೆಕ್ಟ್ ಕೊಡ್ತೀವಿ, ತಾಯಂದಿರಿಗೆ ಯಾಕೆ ನಾವು ಅಷ್ಟೊಂದು ಮರ್ಯಾದೆ ಕೊಡ್ತೀವಿ ಅಂದರೆ ಅವ್ರಿಗಲ್ಲಿ ಆ ಗುಣ ಇದೆ. ಒಬ್ರನ್ನ ಕೇರಿಂಗ್ ಮಾಡೋದಾಗಿರ್ಬೋದು, ಒಂದು ಕಾಳಜಿ ಮಾಡಿ ಅವ್ರನ್ನ ನೋಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಗುಣಗಳು ಇರಲಿಕ್ಕೆ ಇರೋದಕ್ಕೆ ಕೂಡ ನಾವೊಂದು ಮರ್ಯಾದೆ ಕೊಟ್ಟು ಮಾತಾಡ್ತೀವಿ ಅಲ್ವಾ. ಅದೇ ರೀತಿ ಒಂದು ಹೌಸ್ ವೈಫ್ ಆದರೂ ಕೂಡ ನಮ್ಮಲ್ಲಿ ಒಬ್ರನ್ನ ನೋಡ್ಕೊಳ್ಳೋದಾಗಿರ್ಬೋದು, ಇವಾಗ ಫ್ಯಾಮಿಲಿ ಮೆಂಬರ್ಸ್ಗೆ ಏನಾದರೂ ಇದಾದಾಗ ನಾವೇ ಅದನ್ನು ಕೇರ್ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ನಾವು ಇನ್ವಾಲ್ವ್ಮೆಂಟ್ನ ತೋರಿಸಿದಾಗ ರೆಸ್ಪೆಕ್ಟ್ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಬಟ್ ಕೇರಿಂಗ್ ಮಾಡ್ತಾನೆ ಅಯ್ಯೋ ಬಿಟ್ಟಾಕು ಅಂತ ಒಂದು ನಾವೇ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋದಾಗ ನಮಗೂ ಕೂಡ ಅದೇ ರೀತಿ ರೆಸ್ಪಾನ್ಸ್ ಅನ್ನೋದು ಕೂಡ ಕೂಡ ಸಿಗುತ್ತೆ, ರೆಸ್ ರೆಸ್ಪೆಕ್ಟ್ ಅನ್ನೋದು ಕೂಡ ಸಿಗೋದಿಲ್ಲ. ಇದು ಫಸ್ಟ್ ಪಾಯಿಂಟು. ನೆಕ್ಸ್ಟ್ ಏನು ಅಂತ ಅಂದರೆ, ವೇಕಪ್ ಅರ್ಲಿ morning. ಇದಂತೂ ಗೊತ್ತಿರುತ್ತೆ ಅಲ್ವಾ. ಬೆಳಿಗ್ಗೆ ಬೇಗ ಎದ್ದು ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆ ಯಾರು ಮನೇಲಿ ಹೌಸ್ ವೈಫ್ಗಳು ಕೆ ಎದ್ದು ಅವ್ರ ಪಾಡಿಗೆ ಅವ್ರ ಕೆಲಸದಲ್ಲಿ ಅವ್ರನ್ನ ತೊಡಗಿಸ್ಕೋತಾರೆ, ಅವ್ರನ್ನ ಮಾತಾಡ್ಸೋ ರೀತಿಯೇ ಚೇಂಜ್ ಆಗಿಬಿಡುತ್ತೆ. ಇದಂತೂ ಅಬ್ಸರ್ವ್ ಮಾಡಿದ್ದೀರ ತುಂಬ ಜನ ಅನ್ಕೋತೀನಿ. ಇವಾಗ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಡೈಲಿ ಕರೆಕ್ಟಾಗಿ morning ಬೇಗ ಎದ್ದು ಕೆಲಸನ ಮಾಡ್ತಿರ್ತೀವಿ ಅಂತ ಅಂದ್ಕೊಳ್ಳಿ. ಬಟ್ ಒಂದಿನ ಮಿಸ್ ಆಯಿತು, ಏನೋ ಒಂದು ಟೂ ಡೇಸು ಎದ್ದೇಳೋಕ್ಕಾಗಲಿಲ್ಲ ಅಂದಾಗ ಅವತ್ತಿನ ದಿನ ಮಾತಿನ ವಾತಾವರಣನೇ ಒಂದು ರೀತಿ ಚೇಂಜ್ ಆಗಿಬಿಟ್ಟಿರುತ್ತೆ ಅಲ್ವಾ? ಸರಿಯಾಗಿ ಮಾತಾಡ್ಸ್ತಾನೆ ಇರೋದಾಗಿರ್ಬೋದು, ಈ ರೀತಿ ಎಲ್ಲ ಆಗೇ ಆಗಿರುತ್ತೆ ಅನುಭವ. ಆದ್ದರಿಂದ ನಮ್ಮ ಕೆಲಸ ಅಂದಾಗ ನಮ್ಮನೆ ಕೆಲಸನ ನಾವೇ ಮಾಡಬೇಕು ಅನ್ನೋ ರೀತಿ ಥಿಂಕ್ ಮಾಡಿಕೊಂಡು ಮನೆ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದಾಗಿರ್ಬೋದು, ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸನೂ ಫಾಸ್ಟಲ್ಲಿ ಮುಗಿಸ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿಕೊಂಡಾಗ ರೆಸ್ಪೆಕ್ಟು ಮರ್ಯಾದೆ ಅನ್ನೋದು ತನಗೆ ತಾನೇ ಸಿಕ್ಬಿಡುತ್ತೆ. ನಾವು ಆ ರೀತಿ ಥಿಂಕ್ ಮಾಡೋ ಬದಲು ನಮಗೇನು ಸರಿಯಾಗಿ ಮಾತಾಡ್ಸೋದೇ ಇಲ್ಲ, ಒಂದು ಮರ್ಯಾದೆ ಕೊಟ್ಟು ಮಾತಾಡ್ಸಲ್ಲ ಅನ್ನೋ ರೀತಿ ಯೋಚನೆ ಮಾಡೋ ಬದಲು ಈ ರೀತಿ ಒಂದಿಷ್ಟು ಚೇಂಜಸ್ನ ಮಾಡಿಕೊಂಡಾಗ ಲೈಫಲ್ಲಿ ಒಂದೊಳ್ಳೆ ಎಕ್ಸ್ಪೀರಿಯೆನ್ಸು, ಒಂದೊಳ್ಳೆ ನಮಗೆ ಅನುಭವ ಅಂತೂ ಆಗೇ ಆಗುತ್ತೆ. ನೆಕ್ಸ್ಟು ಪಾಯಿಂಟ್ ಏನು ಅಂತಂದರೆ ರೆಸ್ಪೆಕ್ಟ್ the other people's. ಇದಂತೂ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ? ನಾವೊಬ್ರನ್ನ ಚೆನ್ನಾಗಿ ಮಾತಾಡ್ಸ್ತಿದ್ವಿ, ಈ ಕಡೆಯಿಂದನೂ ರೆಸ್ಪಾನ್ಸ್ ಅನ್ನೋದು ಚೆನ್ನಾಗಿ ಹೋಗ್ತಿದೆ ಅಂದಾಗ ಆ ಕಡೆಯಿಂದನೂ ರಿಸಲ್ಟ್ ಅನ್ನೋದು ನಮಗೂ ಕೂಡ ಕರೆಕ್ಟಾಗಿ ಸಿಗುತ್ತೆ. ಬಟ್ ನಾವೇ ಒಂದು ರೀತಿ ಹೆಂಗೆಂಗೋ ಮಾತಾಡ್ಸೋದಾಗಿರ್ಬೋದು, ಒಂದು ಮರ್ಯಾದೆ ಕೊಟ್ಟು ಮಾತಾಡಿಸ್ತಾನೆ ಆಗಿರ್ಬೋದು. ಇವಾಗ ಹಿರಿಯವ್ರನ್ನು ಯಾವ ರೀತಿ ಮಾತಾಡಿಸ್ಬೇಕು, ಮನೇಲಿ ದೊಡ್ಡೋರು ಇರೋರನ್ನ ಯಾವ ರೀತಿ ನಾವು ಟ್ರೀಟ್ ಮಾಡಬೇಕು ಮಾತಿನ ವಿಚಾರದಲ್ಲಿ ಅಂತ ಗೊತ್ತಿದ್ದರೆ ಅದು ಕೂಡ ಈ ಪಾಯಿಂಟು ಕೂಡ ಇನ್ವಾಲ್ವ್ ಆಗುತ್ತೆ, ಈ ಪಾಯಿಂಟು ಕೂಡ ಆ್ಯಡ್ ಆಗುತ್ತೆ. ಒಂದು ರೆಸ್ಪೆಕ್ಟ್ನ ಜಾಸ್ತಿ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಒಬ್ಬರು ಮನೇಲಿ ತುಂಬ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ಕೊಂಡು ತುಂಬ ಚೆನ್ನಾಗಿ ಕೆಲಸನ ಮಾಡ್ತಿದ್ದಾರೆ ಅಂದಾಗ ಅವರು ನೋಡೋ ದೃಷ್ಟಿನೇ ಒಂದು ರೀತಿ ಚೇಂಜ್ ಆಗಿಬಿಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ stand up the correct situation. ಅಂದರೆ ಏನಾದರೂ ಒಂದು ಇವಾಗ ಒಂದು ಫ್ಯಾಮಿಲೀಲಿ ಇದ್ದೀವಿ ಒಂದು ಅಂದಾಗ ನಮಗೊಂದು ಸಮಯ ಸಂದರ್ಭ ನಾವು ಮಾತಾಡುವಂಥ ಸಮಯ ಬಂದೇ ಬರುತ್ತೆ ಅಲ್ವಾ? ಯಾವಾಗಲೂ ನಾವು ಮಾತಾಡೋದಕ್ಕೆ ನಮ್ಮ ಟೈಮೇ ಅಂದರೆ ನಮ್ಮ ಸಮಯನೇ ಬರಲ್ಲ ಅನ್ನೋ ರೀತಿ ಆಗೋದಕ್ಕೆ ಚಾನ್ಸೇ ಇಲ್ಲ. ಒಂದಲ್ಲ ಒಂದಿನ ನಾವು ಒಂದು ಮಾತಾಡುವಂಥ ಸಮಯ ಬಂದೇ ಬಂದೇ ಬರುತ್ತೆ. ಆ ಸಂದರ್ಭಗಳನ್ನ ನಾವು ಸರಿಯಾಗಿ ಉಪಯೋಗಿಸ್ಕೊಂಡು ಒಂದು ಕರೆಕ್ಟಾಗಿ ನಮ್ಮನ್ನು ಒಂದು ನೀಟಾಗಿ ಸ್ಟ್ಯಾಂಡನ್ನ ತಗೊಳ್ಳೋದಾಗಿರ್ಬೋದು, ಕರೆಕ್ಟಾಗಿ ಡಿಸಿಷನ್ನ ತಗೊಳ್ಳೋದಾಗಿರ್ಬೋದು, ಈ ರೀತಿ ಮಾಡಿದಾಗ ಎಷ್ಟು ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ ಅಂತ ಅಂದರೆ ಯೋಚನೆ ಮಾಡಿ ಒಂದು ಕರೆಕ್ಟ್ ನಿರ್ಧಾರಗಳನ್ನ ತಗೊಂಡಾಗ ಒಂದು ತುಂಬ ಒಂದು ನಮ್ಮನ್ನು ನೋಡೋ ರೀತಿಯೇ ಚೇಂಜ್ ಆಗಿಬಿಡುತ್ತೆ, ತುಂಬ ರೆಸ್ಪೆಕ್ಟು ಕೂಡ ಜಾಸ್ತಿ ಆಗುತ್ತೆ. ಸರಿಯಾಗಿ ಮಾತಾಡ್ತಾನೆ ಇರೋದಾಗಿರ್ಬೋದು, ಆ ಟೈಮಲ್ಲಿ ನಮಗೆ ಯಾಕೆ ನಾವ್ಯಾಕೆ ಇನ್ವಾಲ್ವ್ ಆಗಬೇಕು, ಅವರಿಷ್ಟ, ಅವ್ರ ಪಾಡಿಗೆ ಅವ್ರು ಆ ಕೆಲಸನ ಮಾಡ್ಕೋತಾರೆ, ನಮಗೇನು ಅಂತ ನಾವು ಯಾವಾಗ ನೆಗ್ಲೆಕ್ಟ್ ಮಾಡಿಬಿಟ್ಟು ಅದು ಆ ಸಂದರ್ಭನ ನಾವು ಉಪಯೋಗಿಸ್ಕೊಳ್ಳೋದಿಲ್ಲ. ಆ ಟೈಮಲ್ಲಿ ನಮಗೆ ನಮಗೂ ಕೂಡ ಒಂದು ರೀತಿ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡ್ತಾರೆ, ಅಯ್ಯೋ ಬಿಡು ಅವ್ರನ್ನೇನು ಕೇಳೋದು, ಅವ್ರಿಗೇನೋ ಅದು ಇದರಲ್ಲಿ ಇಂಟ್ರೆಸ್ಟೇ ಇಲ್ಲ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿದ್ದಾರೆ, ಬಿಟ್ಟಾಕು ಅನ್ನೋ ರೀತಿ ಆಗಿಬಿಡುತ್ತೆ. ಆದಷ್ಟು ಒಂದು ಸಮಯ ಅಂತ ಸಿಕ್ಕಿದಾಗ, ಒಂದು ಸಂದರ್ಭ ಅಂತ ಬಂದಾಗ ನಮ್ಮನ್ನು ನಾವು ಸ್ಟ್ಯಾಂಡ್ ತಗೊಳ್ಳೋದು, ನಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ನಾವು ಉಪಯೋಗಿಸ್ಕೊಂಡಾಗ ಮಾತಾಡೋ ರೀತಿಯೂ ಚೇಂಜ್ ಆಗುತ್ತೆ. ನಮ್ಮ ಅನಿಸಿಕೆನ ಹೇಳ್ತಿದ್ದೀವಿ ಅಂದಾಗ ಅವರ ಅಭಿಪ್ರಾಯನ ತಿಳಿಸ್ತಿದ್ದಾರೆ, ಇನ್ನೊಂದ್ಸಲಿ ಅವರನ್ನು ಏನಾದರೂ ಕೇಳೋಣ ಅಂದರೆ ಇನ್ನೊಂದು ಸಿಚುಯೇಷನ್ ಈ ರೀತಿ ಬಂದಾಗ ನಮ್ಮನ್ನು ಕೂಡ ಅದರಲ್ಲಿ ತಗೋತಾರೆ, ನಮ್ಮನ್ನು ಕೂಡ ಅದರಲ್ಲಿ ಇನ್ವಾಲ್ವ್ ಮಾಡ್ಕೋತಾರೆ. ಬಟ್ ನಾವೇ ಬಿಟ್ಟಾಕು, ನಮ್ಮ ಕೆಲಸ ಅಲ್ಲ ಅದು, ನಮ್ಮ ಕೆಲಸ ಏನಿದ್ರು ಅಡುಗೆ ಮಾಡೋದು ಅಂತ ನಾವೇ ಯಾವಾಗ ಒಂದು ಅದಕ್ಕೆ ನಾವು ಸ್ಟಿಕ್ ಆನ್ ಆಗಿಬಿಡ್ತೀವಿ, ನೆಕ್ಸ್ಟು ನಮ್ಮನ್ನು ಕೇಳೋದೇ ಇಲ್ಲ. ಅವ್ರನ್ನ ಏನು ಕೇಳೋದು ಬಿಡು, ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೋತಿರ್ತಾರೆ, ಅವ್ರಿಗೆ ಅಡುಗೆ ಕೆಲಸ ಬಿಟ್ಟರೆ ಬೇರೆ ಏನು ಬರೋದಿಲ್ಲ, ಇಂಟ್ರೆಸ್ಟು ತೋರಿಸೋದಿಲ್ಲ ಅಂತ ನೆಗ್ಲೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆದಷ್ಟು ಒಂದು ಸಮಯ ಸಂದರ್ಭ ಅಂತ ಬಂದಾಗ ಸರಿಯಾಗಿ ಮಾತನಾಡಿ ಸರಿಯಾಗಿ ಉಪಯೋಗಿಸ್ಕೊಳ್ಳೋದು ತುಂಬಾ ಬೆಸ್ಟು. ನೆಕ್ಸ್ಟು ಏನು ಅಂತ ಅಂದರೆ ಪ್ರಿಪೇರಿಂಗ್ ಟೇಸ್ಟಿ food. ಇದಂತೂ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ. ಒಬ್ಬರು ಮನೇಲಿ ಒಂದು ಹೌಸ್ ವೈಫು ತುಂಬ ಚೆನ್ನಾಗಿ ಅಡುಗೆನ ಮಾಡ್ತಿದ್ದಾರೆ ಅಂತ ಅಂದಾಗ ಎಲ್ರಿಗೂ ಇಷ್ಟ ಆಗುತ್ತೆ. ಅಂದರೆ ತುಂಬ ಟೇಸ್ಟಿಯಾಗಿ ಅಡುಗೆ ಮಾಡ್ತಾರೆ ಅವರು, ಅದೊಂದು ಅಪ್ರಿಸಿಯೇಷನ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಊಟದ ವಿಚಾರದಲ್ಲೇ ಸಿಗೋದು ಅಂತ ಅನಿಸುತ್ತೆ ಅಲ್ವಾ. ಇವಾಗ ಏನೋ ಒಂದು ಚೆನ್ನಾಗಿ ಅಡುಗೆ ಮಾಡಿರ್ತೀವಿ ಅಂದಾಗ ಅದನ್ನು ಒಂದು ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದೀರ ಅಂದರೆ ಎಷ್ಟು ಖುಷಿಯಾಗುತ್ತೆ ಅಂತ ಅಂದರೆ, ಅಡುಗೆ ಮಾಡುವಾಗ ಎಷ್ಟೇ ಟೆನ್ಷನ್ ಇರಲಿ, ಏನೇ ಒಂದು ರಿಸ್ಕ್ ಆಗಿರಲಿ, ಏನೇ ಒಂದು ಕಷ್ಟ ಆಗಿದ್ರೂ ಕೂಡ ಆ ಒಂದು ಮೊಮೆಂಟಲ್ಲಿ ಎಷ್ಟು ಖುಷಿ ಕೊಡುತ್ತೆ ಅಂತ ಅಂದರೆ ತುಂಬಾ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಹೆಣ್ಮಕ್ಳು ಅಡುಗೆ ಮಾಡುವಂಥ ಕಲೆ ಇರಬೇಕು. ಸ್ವಲ್ಪನಾದರೂ ಮ್ಯಾನೇಜ್ ಮಾಡ್ತೀನಿ, ನಂಗೆ ಅಡುಗೆ ಮಾಡೋದಕ್ಕೆ ಬರೋದಿಲ್ಲ ಅನ್ನೋ ರೀತಿ ಹೇಳಿದಾಗ ಅಯ್ಯೋ ಏನು ಇವರು ಅಡುಗೆ ಮಾಡೋದನ್ನೇ ಕಲ್ತಿಲ್ವಲ್ಲ ಅನ್ನೋ ರೀತಿ ಆಗಿಬಿಡುತ್ತೆ. ಸ್ವಲ್ಪ ಮ್ಯಾನೇಜ್ ಮಾಡ್ತೀವಿ ಅಡುಗೆ ವಿಚಾರದಲ್ಲಿ ಅನ್ನೋ ಗುಣ ಇದ್ದಾಗಲೂ ಕೂಡ ರೆಸ್ಪೆಕ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನು ಆಲೂಗೆಡ್ಡೆ ಪಲ್ಯ ಎಲ್ಲ ಮುಗೀತು, ಇನ್ನು ದೋಸೆನೂ ಹಾಕೋಬಿಡೋಣ ಅಂತ ಕೆಂಪು ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ನಮ್ಮ ರೆಸ್ಪೆಕ್ಟ್ನ ನಾವು ಈ ಒಂದು ಒಳ್ಳೆಯ ಅಭ್ಯಾಸಗಳಿಂದನೂ ಜಾಸ್ತಿ ಮಾಡ್ಕೋಬೋದು. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಪದೇ ಪದೇ ಕೇಳ್ತಿದ್ದೀನಿ, ಲೈಕ್ ಮಾಡಿದ್ರೆ ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಸಪೋರ್ಟ್ ಮಾಡಿ friends. Thank you for watching.